ಭಾರತೀಯ ಚಿತ್ರರಂಗದಲ್ಲಿ ಕನ್ನಡ ಚಿತ್ರ ಇವತ್ತು 90 ವರ್ಷಗಳನ್ನು ಪೂರೈಸಿ ಮುನ್ನುಗ್ತಾ ಇದೆ. ಭಾರತೀಯ ಚಿತ್ರರಂಗದಲ್ಲಿ ತುಂಬ ದೊಡ್ಡ ಸ್ಥಾನವನ್ನು ಗಳಿಸ್ಕೊಂಡಿದೆ, ವಿಶ್ವಮಾನ್ಯವನ್ನು ಪಡ್ಕೊಂಡಿರುವಂಥ ಕನ್ನಡ ಚಿತ್ರರಂಗ. ಸೊ ಈ ಚಿತ್ರರಂಗ ಬೆಳೆದು ಬರೋದಕ್ಕೆ ಮಹನೀಯರು ಎಷ್ಟೋ ಜನ ಲೆಜೆಂಡ್ಗಳು ಇದಕ್ಕೆ ತುಂಬ ಅದ್ಭುತವಾಗಿ ಕೆಲಸವನ್ನು ಮಾಡ್ತಾ ಬಂದು ಇವತ್ತು ಈ ಚಿತ್ರರಂಗ ಈ ಹಂತಕ್ಕೆ ಇದೆ. ಪ್ರೇಕ್ಷಕರು ಕೂಡ ಅಷ್ಟೇ ಅದೇ ರೀತಿಯಲ್ಲಿ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಶುರು ಹೇಗಾಯಿತು ಅನ್ನುವಂಥ ಕಥೆಗಳನ್ನು ನೋಡ್ತಾ ಹೋದಾಗ ನಮ್ಮಲ್ಲಿ ಮೊದಲನೇ ಚಿತ್ರ ಟಾಕಿ ಫಿಲ್ಮ್ ಅಂತ ಹೇಳಿದ್ರೆ ಸತಿ ಸುಲೋಚನ. ಅದಕ್ಕೂ ಮುಂಚೆನೂ ಕೂಡ ಸಿನಿಮಾಗಳ ಅಟೆಂಪ್ಟನ್ನು ಮಾಡಿದರು, ಸರಿಯಾದ ರೀತಿಯಲ್ಲಿ ಅದನ್ನು ಆಚೆ ತರೋದಕ್ಕೂ ಕೂಡ ಕಷ್ಟ ಆಗಿತ್ತು ಆಗ. ಆದರೆ ಗುಬ್ಬಿ ವೀರಣ್ಣವರಾಗ್ಬೋದು, ಅದಾದಮೇಲೆ ಪಂತುಲು ಆಗ್ಬೋದು, ದೊಡ್ಡ ದೊಡ್ಡ ಲೆಜೆಂಡ್ಗಳು ಸಿನಿಮಾವನ್ನು ಕಾಂಟ್ರಿಬ್ಯೂಟ್ ಮಾಡ್ತಾ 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 ಚಿತ್ರರಂಗವನ್ನು ಬೆಳೆಸ್ಕೊಂಡು ಬಂದು ಅದು ಇವತ್ತುವರೆಗೂ ಬೆಳ್ಕೊಂಡು ಬಂದಿದೆ. ಇವತ್ತು ನಮ್ಮೆಲ್ಲರಿಗೆ ಈ ಚಿತ್ರರಂಗ ಒಂದು ಅವಕಾಶ ಕೊಟ್ಟಿದೆ. ಸೊ ನಾವು ಈ ಚಿತ್ರರಂಗದಲ್ಲಿ ಇದೀವಿ ಅಂತ ಹೇಳೋದಕ್ಕೆ ಅಥವಾ ಅದನ್ನು ಯೋಚನೆ ಮಾಡೋದಕ್ಕೆ ತುಂಬ ಖುಷಿ ಆಗ್ತಿದೆ. ಮುಂದಿನ ಜನ್ರೇಷನು ಕೂಡ ಹೀಗೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ, ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡ್ತಾ, ಕನ್ನಡ ಚಿತ್ರರಂಗಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾ, ಪ್ರೇಕ್ಷಕರು ಕೂಡ ಅದೇ ರೀತಿಯಲ್ಲಿ ಸಪೋರ್ಟನ್ನು ಮಾಡ್ತಾ, ಇನ್ನೇನು 10 ವರ್ಷದಲ್ಲಿ ನಾವು 100 ವರ್ಷನ ಪೂರೈಸ್ತಾ ಇದ್ದೇವೆ. ಹಾಗಾಗಿ ಎಲ್ರಿಗೂ ನಾನು ಶುಭಾಶಯವನ್ನು ಕೋರ್ತಾ ಇದ್ದೀನಿ. Thank you. ಎಲ್ರಿಗೂ ನಮಸ್ಕಾರ. ವಿಶ್ವ ಕನ್ನಡ ಸಿನಿಮಾ ದಿನಾಚರಣೆ ಶುಭಾಶಯಗಳು. ಭಾರತೀಯ ಚಿತ್ರರಂಗದಲ್ಲಿ.
ಧನ್ಯವಾದಗಳು ರಿಷಬ್.